ಮಾನ್ಯ ಡಿವಿಜಿಯವರ Mankuthimmana Kaggada ಹೊತ್ತಿಗೆಯಿಂದ ದಿನಕ್ಕೊಂದು ಕಗ್ಗದ ಸರಳ ತಾತ್ಪರ್ಯವೇ ಜ್ಞಾನವೇ ಬೆಳಕು. ಕಗ್ಗ ಮಾಲಿಕೆಯನ್ನು ಆಲಿಸುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಾರಸ್ವತ ಲೋಕದ ಪ್ರಸಿದ್ಧ ಕವಿ, ಸುಮಧುರ ಕಾವ್ಯ ಸಾಹಿತ್ಯವನ್ನು ರಚಿಸಿದ ಮಾಂತ್ರಿಕ ಲಕ್ಷ್ಮೀನಾರಾಯಣ ಭಟ್ಟರು ನಮ್ಮನ್ನು ಅಗಲಿದ್ದಾರೆ. ಕವಿಯಾಗಿ, ಅಧ್ಯಾಪಕ, ಗೀತರಚನೆಕಾರ, ಅನುವಾದಕ, ನಾಟಕಕಾರ, ವಿಮರ್ಶಕ, ಭಾಷಣಕಾರ ಡಾಕ್ಟರ್ ಎನ್.ಎಸ್.ಲಕ್ಷ್ಮೀನಾರಾಯಣ ಭಟ್ಟ ಅವರು ಎಲ್ಲ ಕ್ಷೇತ್ರಗಳಲ್ಲಿ ಕೃಷಿಯನ್ನು ಮಾಡಿದ್ದಾರೆ. ಎಲ್ಲಿ ಜಾರಿತೋ ಮನವು, ಎಲ್ಲೆ ಮೀರಿತೋ, ಎಲ್ಲಿ ಅಲೆಯುತ್ತಿಹುದೋ, ಏಕೆ ನಿಲ್ಲದಾಯಿತೋ, ಸಹಸ್ರಾರು ಭಾವಗೀತೆಗಳನ್ನು ರಚನೆ ಮಾಡಿ ರಂಜಿಸಿದ ಕವಿವರಿಯರಿಗೆ ಇಂದಿನ ಕಗ್ಗ ಮಾಲಿಕೆಯ ಮೂಲಕ ನುಡಿ ನಮನವನ್ನು ಸಲ್ಲಿಸುತ್ತಾ ಈ ದಿನದ ಕಗ್ಗ ಸಂಚಿಕೆ 311. ನಾನು ನಿಮ್ಮೊಂದಿಗೆ Karunakar Balkur. ಕಗ್ಗ ಗಾಯನದಲ್ಲಿ ವಾರದ ಅತಿಥಿಯಾಗಿ ಡಾಕ್ಟರ್ ರೋಹಿಣಿ ಮೋಹನ್ ಮತ್ತು ವಿದ್ವಾನ್ ಸುರೇಶ್ ರಾವ್ ಅತ್ತೂರು ಹಾಡಿರುವ ಕಗ್ಗವನ್ನು ಕೇಳಿ ಬರೋಣ.
ಆವುದೋ ಒಳಿತೆಂದು ಆವುದೋ ಸೊಗಮೆಂದು ಆವಾವ ದಿಕ್ಕಿನೊಳಂ ಆವಗಂಬೆದಕೀ ಜೀವ ಪರಿಧಾವಿಪವೊಲ್ ಆಗಿ ಪಂತೌವೃತ್ತಿ ಬಾವುಕದ ನೆಲೆಯ ಕರೆ ಮಂಕುತಿಮ್ಮ, ಬಾವುಕದ ನೆಲೆಯ ಕರೆ ಮಂಕುತಿಮ್ಮ. ಆವುದೋ ಒಳಿತೆಂದು ಆವುದೋ ಸೊಗವೆಂದು ಆ ಬಾವ ದಿಕ್ಕಿನೊಳ ಮಾವಗಂಬೆದಕಿ ಜೀವ ಪರಿಧಾವಿಪವೊಲ್ ಆಗಿ ಪಂತೌರತ್ತಿ ಬಾಬುಕದ ನೆಲೆಯ ಕರೆ ಮಂಕುತಿಮ್ಮ, ಬಾಬುಕದ ನೆಲೆಯ ಕರೆ ಮಂಕುತಿಮ್ಮ.
ಬಂಧುಗಳೇ, ಈ ಜಗತ್ತಿನಲ್ಲಿ ಹುಟ್ಟಿರುವ ಮನುಷ್ಯನು ಭಾವನಾತ್ಮಕವಾಗಿ ತನ್ನ ಬದುಕನ್ನು ಕಟ್ಟಿಕೊಂಡಿದ್ದಾನೆ. ಪ್ರತಿಯೊಂದು ವಸ್ತು ಕ್ರಿಯೆಗಳಲ್ಲಿಯೂ ಕೂಡ ಸುಖ ಸಂತೋಷಕ್ಕಾಗಿ ಮತ್ತು ಮಾನಸಿಕ ನೆಮ್ಮದಿಗಾಗಿ ಹುಡುಕಾಟದಲ್ಲಿರುತ್ತಾನೆ. ಅಂತೆಯೇ ಯಾವುದೋ ಒಳ್ಳೆಯದೆಂದು ಇನ್ಯಾವುದೋ ಸುಂದರವೆಂದು ಬೇರೆ ಬೇರೆ ದಿಕ್ಕುಗಳಲ್ಲಿ ನಿರಂತರವಾಗಿ ಹುಡುಕಾಟದಲ್ಲಿರುತ್ತಾನೆ. ಸದಾ ಕ್ರಿಯಾಶೀಲನಾಗಿರುವ ಕಾರಣ ನಮ್ಮ ಅಂತರಂಗಕ್ಕೆ ಅದು ಪ್ರೇರಣೆಯನ್ನು ನೀಡುತ್ತದೆ. ಅದನ್ನು ಪಡೆಯುವುದಕ್ಕಾಗಿ, ಒಲಿಸಿಕೊಳ್ಳುವುದಕ್ಕಾಗಿ ಮುಂದಾಗುತ್ತಾನೆ. ಬದುಕಿನಲ್ಲಿ ಕಲಿತಿರುವ ಅಥವಾ ಪ್ರಭಾವಕ್ಕೆ ಒಳಗಾಗಿರುವ ವಿಚಾರಗಳು ಪಡೆಯುವಂತೆ ಮತ್ತು ಬದುಕುವಂತೆ ಅದು ಪ್ರೇರಣೆಯನ್ನು ನೀಡುತ್ತದೆ. ಹೀಗೆ ಇಂದ್ರಿಯಗಳ ಸುಖದ ಬಗ್ಗೆ ಆಲೋಚಿಸುತ್ತಾ ಅವುಗಳನ್ನು ಪೂರೈಸಿಕೊಳ್ಳಲು ಜೀವನವೆಂಬ ಪಯಣದಲ್ಲಿ ಹೋರಾಟವನ್ನು ನಡೆಸುತ್ತಾನೆ.
ಜೀವಿಗಳಲ್ಲಿ ಆಸೆಗಳು ಹುಟ್ಟುವುದು ಸಹಜ. ಕ್ರಿಯೆ ಮತ್ತು ಅವುಗಳನ್ನು ಒಲಿಸಿಕೊಳ್ಳುವುದು ಅಥವಾ ಪಡೆದುಕೊಳ್ಳುವುದು ಆ ವ್ಯಕ್ತಿಯ ಅಂತರಂಗದ ಭಾವವಾಗಿರುತ್ತದೆ. ಮನದಲ್ಲಿ ಚಿಗುರೊಡೆಯುವ ಭಾವಗಳನ್ನು ಅನುಭವಿಸಿದಾಗ ಆಗುವ ಆನಂದ ಸಂತೋಷಗಳು ವಿಶಿಷ್ಟವಾದದ್ದು. ಹುಟ್ಟು ಸಾವಿನ ನಡುವೆ ಮನುಷ್ಯನಲ್ಲಿ ನೂರಾರು ಭಾವಗಳು, ಆಸೆಗಳು ಇದ್ದಾಗ ಅವುಗಳನ್ನು ಪಡೆಯಲು ಬಯಕೆಗಳು ಹೇಗೆ ಉಂಟಾಗುತ್ತದೆ ಎಂಬ ವಿಚಾರವನ್ನು ಮಾನ್ಯ ಡಿವಿಜಿ ಅವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಡಾಕ್ಟರ್ ರೋಹಿಣಿ ಮೋಹನ್ ಅವರು ಸಹನೆ.
Mankuthimmana.
ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗ ಮಾಲಿಕೆಯೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ. ನಮಸ್ಕಾರ, ಶುಭ ದಿನ.